ಇವತ್ತು ಒಂದು ಹೋರಾಟದ ಒಂದು ತಾಕತ್ತಿಂದಾಗಿ ಈ ಜಮೀನು ಇವತ್ತು ಕೂಡ ನಿಮ್ ಕೈಲಿ ಉಳ್ಕೊಂಡಿದೆ. ದೇವನಹಳ್ಳಿ ತಾಲೂಕಿನ ಬೇರೆ ನಿಮ್ಮದೇ ಜಮೀನುಗಳು, ನಿಮ್ಮದೇ ಪಕ್ಕದ ಊರುಗಳಲ್ಲಿ ನಿಮ್ಮ ಅನುಭವ ತಕೊಳ್ಳಿ. ಅವ್ರು ಎಷ್ಟು ಬೇಗ ಬೇರೆ ಬೇರೆಯವ್ರ ಜಮೀನುಗಳು ಕಿತ್ಕೊಂಡ್ರು, ಎಷ್ಟು ದಿನ ಕಾಲಾವಕಾಶ ಕೊಟ್ರು ಅವ್ರಿಗೆ? ಯಾಕೆ ಅಂತ ಹೇಳಿದ್ರೆ ಅಲ್ಲಿ ನೀವು ವಹಿಸಿದ ಜಾಗೃತೆ ಮತ್ತು ಒಗ್ಗಟ್ಟು ಹೋರಾಟ ಅವ್ರು ವಹಿಸಿರ್ಲಿಲ್ಲ, ಕಿತ್ಕೊಂಡ್ರು ಸುಲಭವಾಗಿ. ಇವತ್ತು ಈ ಸಭೆ ಮೂಲಕ ತಿಳಿಸ್ಬೇಕು ಅವ್ರಿಗೆ ಏನು ಅಂತ ಹೇಳಿದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮ ಕಚೇರಿನಲ್ಲಿ ಅಕ್ಟೋಬರ್ ತಿಂಗಳಿನಲ್ಲಿ ನೀವು ಸಭೆ ಮಾಡುವಾಗ ಏನ್ ಹೇಳಿದ್ರೆ, ದಸರಾ ಹಬ್ಬ ಮುಗ್ದೋಗ್ಲಿ, ದಸರಾ ಹಬ್ಬ ಮುಗಿದ ತಕ್ಷಣ ನಾನು ಮತ್ತೊಂದು ವಿಸ್ತೃತವಾದ ಸಭೆ ಮಾಡಿ ನಿಮ್ಮ ಸಮಸ್ಯೆಯನ್ನ ಇತ್ಯರ್ಥಪಡಿಸ್ತೀನಿ, ನಿಮ್ಗೆ ಸಮಾಧಾನವಾಗಿ ಹೋಗಿ ನಡ್ಕೋತೀನಿ, ಹಂಗಾಗಿ ನನಗೊಂದು ಅವಕಾಶ ಕೊಡಿ ಅಂತ ಕೇಳಿದ್ರು. ಅವ್ರು ಡೇಟ್ ಹೇಳಿದ್ರು, ಅಕ್ಟೋಬರ್ 30 ಒಳಗೆ ನಾನು ಸಭೆ ಮಾಡ್ತೀನಿ, ದಸರಾ ಕಳೆದ ತಕ್ಷಣ ಮಾಡ್ತೀನಿ ಅಂತ. ದಸರಾ ಮುಗೀತು, ದೀಪಾವಳಿ ಆಯ್ತು, ದೀಪಾವಳಿನೂ ಆಗಿ ಈಗ ಕ್ರಿಸ್ಮಸ್ ಹಬ್ಬ ಬರ್ತಾ ಇದೆ, ಇದು ಆದ್ಮೇಲೆ ಸಂಕ್ರಾಂತಿ ಬರ್ತದೆ. ನೀವು ಗಡುವನ್ನ ಎಷ್ಟು ದಿನ ವಿಸ್ತರಣೆ ಮಾಡ್ತೀರಿ ಸಿದ್ದರಾಮಯ್ಯನವರೇ? ನೀವೊಂದು 78 ವರ್ಷದ ವಯಸ್ಸಿನ ಹಿರಿಯ ರಾಜಕಾರಣಿ, ನೀವು ಕೂಡ ಈ ರೀತಿ ಮಾತಿಗೆ ತಪ್ಪುವಂತ ಒಬ್ಬ ವ್ಯಕ್ತಿಯಾಗಿ ರಾಜ್ಯದ ಜನರ ಮುಂದೆ ಈ ರೀತಿ ಪೇಲುವ ಮುಖದಲ್ಲಿ ಇರ್ತಕ್ಕಂಥದ್ದನ್ನ ನಾವು ಇಷ್ಟಪಡಲ್ಲ. ಹಂಗಾಗಿ ನೀವು ನಿಮ್ಮ ಮಾತಿಗೆ ಬದ್ಧ ಆಗ್ಬೇಕು ಅಂತ ಈ ಧರಣಿ ಸಂದರ್ಭದಲ್ಲಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ದೀವಿ. ಮುನಿಯಪ್ಪನವರು ಒಂದಲ್ಲ 10 ಬಾರಿ ಬಂದಿದ್ದಾರೆ, ಆದ್ರೆ ಅವರು ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನುವಂತ ಬಲವಾದ ಇಚ್ಛಾಶಕ್ತಿಯನ್ನ ತೋರ್ತಾ ಇಲ್ಲ. ರೈತರ ಹತ್ರ ಒಂದ್ ಮಾತು ಹೇಳ್ತಾರೆ, MB ಪಾಟೀಲ್ನ ಹತ್ರ ಒಂದ್ ಮಾತು ಹೇಳ್ತಾರೆ. ಒಬ್ಬ ಹಿರಿಯ ಮಂತ್ರಿ MB ಪಾಟೀಲ್ನಿಗೆ ಸವಾಲ್ ಹಾಕಿ ಸಿದ್ದರಾಮಯ್ಯನವ್ರ ಹತ್ರ ಈ ಕೆಲಸ ಆಗದೆ ಇದ್ರೆ ಕ್ಷೇತ್ರದಲ್ಲಿ ನಾವು ಹೋಗೋಕ್ಕಾಗಲ್ಲ, ನಾವು ಮಾತು ಕೊಟ್ಟಿದ್ದೀವಿ ಅಂತ ನೆನಪು ಮಾಡಿ ಪಟ್ಟಿಡಿದು ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ, ಅವಕಾಶವನ್ನು ಅವ್ರು ಬಳಸ್ತಾ ಇಲ್ಲ. ಯಾಕೆ ಬಳಸ್ತಾ ಇಲ್ಲ? ಅದು ನಿಮಗೂ ಗೊತ್ತು ಯಾವ್ಯಾವ ಕಾರಣಗಳು ಅಂತ. ದೇವನಹಳ್ಳಿ ಅಸೆಂಬ್ಲಿಗೆ ಕಾಂಗ್ರೆಸ್ ಟಿಕೆಟ್ ತಕೊಂಡು ಬಂದಾಗ ನೀವು ಇದೇ ಚನ್ನರಾಯಪಟ್ಟಣ ರೈತರಿಗೆ ಕೊಟ್ಟಿದ್ದ ಮಾತೇನು, ಗೆದ್ದ ಮೇಲೆ ನಡ್ಕೊಂಡಿದ್ದೇನು, ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಾಗ ನೀವು ಕೊಟ್ಟ ಮಾತೇನು, ಆ ನಂತರ ಎಲೆಕ್ಷನ್ ಮುಗಿದ್ಮೇಲೆ ನಡ್ಕೊಂಡಿದ್ದೇನೋ, ನಿಮ್ಮ ಮನೆ ಹತ್ರ ಬಂದಾಗ ನೀವು ಹೇಳಿದ ಮಾತೇನೋ, ಆ ನಂತರ ನಡ್ಕೊಂಡಿದ್ದೇನೋ, ಇದೆಲ್ಲ ಕೂಡ ನಿಮ್ಮ ಗಮನಕ್ಕಿದ್ದ ನಾನು ವಿವರವಾಗಿ ಮಾತಾಡ್ತಾ ಇಲ್ಲ. ಅವರು ಒಬ್ಬ ಹಿರಿಯ ರಾಜಕಾರಣಿಯಾಗಿ ಒಂದು ಬಲವಂತದಿಂದ ಭೂಮಿಯನ್ನ ಕಿತ್ಕೊಳ್ಬೇಕು ಅನ್ನುವಂಥ ಹಠವನ್ನ ಈ ಸರ್ಕಾರ ಪ್ರದರ್ಶನ ಮಾಡ್ತಾ ಇರೋದು ಯಾತಕ್ಕೆ?
ರೈತರ ವಿರೋಧವನ್ನ ಲೆಕ್ಕ ಹಾಕೊಂಡು ರೈತರ ವಿರೋಧನ ನೀವು ಬಹಳ ಕಡೆಗಣಿಸಿ ನಾನು ಅಭಿವೃದ್ಧಿ ಸಾಧನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇದೇ ದೇವನಹಳ್ಳಿ ತಾಲೂಕಿನಲ್ಲಿ ಎಷ್ಟು ಸಾವಿರ ಎಕರೆಗಳ ಭೂಮಿಯನ್ನು ನೀವು ಕಿತ್ಕೊಂಡಿದ್ದೀರಾ, ಅದು ನಿಮ್ಮ ವಶದಲ್ಲಿದೆ. ಯಾಕೆ ಆ ಭೂಮಿ ಇನ್ನೂ ಖಾಲಿಯಾಗಿ ಬಿದ್ದಿದೆ? ದೇವನಹಳ್ಳಿ ಏರ್ಪೋರ್ಟ್ಗೆ ಅಂತ ಭೂಮಿ ಕಿತ್ಕೊಂಡು ಜಮೀನಲ್ಲೇ ಇವತ್ತು ಕೂಡ 60% ಖಾಲಿ ಇದೆ, 40% ಅಷ್ಟೇ ಬಳಕೆ ಆಗಿರೋದು. ಇಡೀ ಪ್ರಪಂಚದ ಯಾವ ಏರ್ಪೋರ್ಟ್ ಅಲ್ಲಿ, ಪ್ರಪಂಚದ ಬಿಡಿ, ಭಾರತ ದೇಶದ ಯಾವ ಏರ್ಪೋರ್ಟ್ಗಳು ಕೂಡ ಇದಕ್ಕಿಂತ ಹೆಚ್ಚು ಜನ, ಇದಕ್ಕಿಂತ ಹೆಚ್ಚಿನ ಪ್ರಯಾಣಿಕರು ಹೋಗಿ ಬರು ಮಾಡುವಂತ ಏರ್ಪೋರ್ಟ್ಗಳಲ್ಲಿ ಕೂಡ ಇದರಷ್ಟು ಜಮೀನಿಲ್ಲ. ಡೆಲ್ಲಿ ಏರ್ಪೋರ್ಟ್ನ ಜಾಗ ಎಷ್ಟು, ಬಾಂಬೆ ಏರ್ಪೋರ್ಟ್ನ ಜಾಗ ಎಷ್ಟು, ಚೆನ್ನೈ ಏರ್ಪೋರ್ಟ್ನ ಜಾಗ ಎಷ್ಟು, ಹಿಂದೆ HAL airport ಇತ್ತು, ಅದರಲ್ಲಿ ಜಾಗ ಎಷ್ಟು? ನೀವು ಅದಕ್ಕಿಂತ 2 ಪಟ್ಟು, 3 ಪಟ್ಟು, 4 ಪಟ್ಟು, ಕೆಲವು ಕಡೆ 10 ಪಟ್ಟು ಭೂಮಿಯನ್ನ ದೇವನಹಳ್ಳಿ ಏರ್ಪೋರ್ಟ್ ನೀವು ತಕೊಂಡಿದ್ದೀರಾ. ಆದ್ರೂ ಕೂಡ ಆ ಜಮೀನುಗಳನ್ನು ಕೂಡ ನೀವು ಇಟ್ಕೊಂಡು ಇವತ್ತು ಮತ್ತೆ ಮತ್ತೆ ಜಮೀನ್ ಬೇಕು ಅಂತ ಇದ್ದೀರಾ. ದೇವನಹಳ್ಳಿ ಏರ್ಪೋರ್ಟ್ ಆದ ನಂತರನೂ ಕೂಡ 4 ಸಾರಿ ಈಗಾಗ್ಲೇ ಜಮೀನುಗಳು ತಕೊಂಡಿದ್ದಾರೆ, KIADB ಅವರು ತಕೊಂಡಿದ್ದಾರೆ. ನೀವು ಅಲ್ಲಿ ಜಾಗಗಳು ಇನ್ನೂ ಕೂಡ ಬಿದ್ದಿವೆ, ಪಾಳು ಬಿದ್ದಿವೆ. ಅದ್ರಲ್ಲಿ ನೀವು ಕೈಗಾರಿಕೆಗಳು ಮಾಡೋದಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ. ರೈತರು ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ ಭೂಮಿಯನ್ನ ಕೈಗಾರಿಕೆ ಮಾಡ್ತೀವಿ ಅಂತ ಕಿತ್ಕೊಳ್ಳೋದು, ಮತ್ತೆ ಅದನ್ನ ರಿಯಲ್ ಎಸ್ಟೇಟ್ಗೆ ಬಳಸೋದು. ಚಾಣಕ್ಯ ವಿಶ್ವವಿದ್ಯಾನಿಲಯಕ್ಕೆ ನೀವು ಕೊಟ್ರಲ್ಲ KIADB ಹೊಸಕ್ ತಕೊಂಡು, ಚಾಣಕ್ಯ ಯೂನಿವರ್ಸಿಟಿ ಇಂಡಸ್ಟ್ರಿನಾ ಅದು? ಯಾವ ಕಾನೂನಿನ ಅಡಿನಲ್ಲಿ ಮೇಲೆ ನೀವು ಚಾಣಕ್ಯ ವಿವಿ ಜಮೀನು ಕೊಟ್ಟರೆ ರೈತರ ಭೂಮಿಯನ್ನ ಇಂಡಸ್ಟ್ರಿ ಮಾಡ್ತೀವಿ ಅಂತ ತಕೊಂಡು ಎಷ್ಟು ಭೂಮಿಯನ್ನ ನೀವು ಈಗಲೂ ಶ್ವೇತಪತ್ರ ಹೊರಡಿಸಿ ತಾಕತ್ತಿದ್ರೆ ದೇವನಹಳ್ಳಿ ಚನ್ನರಾಯಪಟ್ಟಣದ ಹೋಬಳಿ ನಮಗ್ ಬೇಕೇ ಬೇಕು, ರಾಜ್ಯದಲ್ಲಿ ಒಂದು ಕುಂಟೆ ಭೂಮಿಯು ಕೂಡ ಲಭ್ಯ ಇಲ್ಲ ಅಂತ ಒಂದು ಶ್ವೇತಪತ್ರ ಹೊರಡಿಸಿ KIADB ಇಂದ ವಶಕ್ಕೆ ತಕೊಂಡು 16 ವರ್ಷ ಅಲ್ಲ 20 ವರ್ಷ ಕಳೆದ್ರೂ ಕೂಡ ಯಾವುದೇ ಕೈಗಾರಿಕೆ ಬರ್ದೇನೆ ಖಾಲಿ ಬಿದ್ದಿರ್ತಕ್ಕಂಥ ಭೂಮಿ ಕರ್ನಾಟಕದಲ್ಲಿ ಏನಿಲ್ಲ ಅಂದ್ರೂ 2.5 ಲಕ್ಷ ಎಕರೆಗಿಂತ ಹೆಚ್ಚು ಭೂಮಿ ಇದೆ. ಈ ಭೂಮಿ ಯಾಕೆ ಯಾರ ವಶದಲ್ಲಿದೆ? ಬಳ್ಳಾರಿ ಜಿಲ್ಲೆನಲ್ಲಿ ಹಿಂದೆ ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ ಇವರೆಲ್ಲರೂ ಮಂತ್ರಿ ಆಗಿದ್ದಂಥ ಸಮಯದಲ್ಲಿ ಇದೇ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ಅಂತ ಮಾಡಿ ಬ್ರಾಹ್ಮಣಿ ಇಂಡಸ್ಟ್ರಿ ಅವ್ರ ಹತ್ರ, ಆರ್ಸೆಲರ್ ಮಿತ್ತಲ್ ಅವ್ರ ಹತ್ರ, ಬೇರೆ ಬೇರೆ ಕಂಪನಿಗಳ ಹತ್ರ ನೀವು ಬಂಡವಾಳ ಹಾಕ್ತೀವಿ ಅಂತ ಅಲ್ಲಿ ಘೋಷಣೆ ಮಾಡಿಸಿ ಅವರು ಜಮೀನು ಕಿತ್ಕೊಟ್ರಲ್ಲ ರೈತರ ಹತ್ರ.
1 ರೂಪಾಯಿ ಬಾಳ್ತಿ ಜಮೀನು 10 ಪೈಸೆ ಕಿತ್ಕೊಟ್ರಲ್ಲ ನೀವು, 5 ಪೈಸೆ ಕಿತ್ಕೊಟ್ರಲ್ಲ 2012ರಲ್ಲಿ. ಏನಂತ ಕಿತ್ಕೊಟ್ರಿ ಅವಾಗ? ನೀವೆಲ್ಲ ಕೂಡ ರೈತರು ರಾಗಿ ಬೆಳೀತಾ ಇದ್ದೀರಿ, ಭತ್ತ ಬೆಳೀತಾ ಇದ್ದೀರಿ, ನಿಮ್ಗೆ ಇದ್ರಲ್ಲಿ ಜೀವನ ಆಗಲ್ಲ, ನಿಮ್ಮ ಮಕ್ಕಳಿಗೆ ಹೆಣ್ಣು ಕೊಡುದಿಲ್ಲ, ಇಲ್ಲಿ ಕೈಗಾರಿಕೆ ಆಗ್ತದೆ, ನಿಮ್ಮ ಮಕ್ಕಳಿಗೆ ಕೈಗಾರಿಕೆ ಉದ್ಯೋಗ ಕೊಡಿಸ್ತೀವಿ, ಕೈಗಾರಿಕೆ ನಿರ್ಮಾಣಕ್ಕಾಗಿ ನೀವು ಜಮೀನ್ ಕೊಡಿ, ಇವತ್ತು ನೀವು ಜಮೀನ್ ತ್ಯಾಗ ಮಾಡಿ ಮಾರುಕಟ್ಟೆ ಬೆಲೆ ಕೇಳಬೇಡಿ ಅಂತೇಳಿ ಒಂದು ಕಡೆ ಒಲವು ಮತ್ತೊಂದು ಕಡೆ ಅಸ್ತ್ರ ಬಲವಂತ ಮಾಡಿ ಕಿತ್ಕೊಂಡ್ರಲ್ಲ. ಇವತ್ತು ಕುರುಗೋಡ್ನ ತಾಲೂಕಿನಲ್ಲಿ ಅರಗಿನ ಡೋಣಿ ಪ್ರದೇಶದಲ್ಲಿ ಕೈಗಾರಿಕೆ ಬಂತ? ಕೈಗಾರಿಕೆ ಬಂತ ಇವತ್ತು? 16,500 ಎಕರೆ ಭೂಮಿ ಇತ್ತಾಗ ರೈತರು ವ್ಯವಸಾಯ ಮಾಡುವಂಗಿಲ್ಲ, ಇತ್ತ ಯಾವ ಕೈಗಾರಿಕೆನೂ ಇಲ್ಲ, ಆ ರೀತಿ ಪಾಳು ಬಿದ್ದಿದೆಯಲ್ಲ. ಆ ರೈತರ ಜಮೀನನ್ನ ಈ ರೀತಿ ನೀವು ಕಿತ್ಕೊಂಡಿದ್ದೀರಾ. ಆರ್ಸೆಲರ್ ಮಿತ್ತಲ್ಗೆ ವರ್ಗಾವಣೆ ಮಾಡಿದ್ರಿ, ಬ್ರಹ್ಮಣಿ ಸ್ಟೀಲ್ಸ್ನವ್ರು ವರ್ಗಾವಣೆ ಮಾಡಿದ್ರಿ. ಆ ಜನಾರ್ದನ್ ರೆಡ್ಡಿ ಅವರು ಜಮೀನ್ ತಕೊಂಡು ಉತ್ತಮ ಗಾಲ ಅನ್ನುವಂತ ಇನ್ನೊಂದು ಕಂಪನಿಗೆ ಅದಕ್ಕಿಂತ 10 ಪಟ್ಟು ಹೆಚ್ಚಿನ ಬೆಲೆಗೆ ಮಾರ್ಕೊಂಡ್ರು. ನೀವು ಜಿಂದಾಲ್ ಕಂಪನಿಗೆ.